ಒಂದು ವಾರದಲ್ಲಿ ಜೋಡಕೆರೆ ಅಭಿವೃದ್ಧಿ ಟೆಂಡರ್ ಕೂಡ ಇವತ್ತು ಪೂರ್ಣಗೊಳ್ಳುತ್ತೆ. ಒಂದು ವಾರದಲ್ಲಿ ಅದನ್ನು ಯಾರು ಗುತ್ತಿಗೆದಾರರು ಅಂತ ಹೇಳಿ ನಿರ್ಣಯ ಆಗುತ್ತೆ. ಅದು ಸುಮಾರು 15 + 10, 25 ಕೋಟಿ ರೂಪಾಯಿ ಜೋಡಕೆರೆ ನಿರ್ಮಾಣಕ್ಕೆ ಮೀಸಲಾಗಿಟ್ಟಿರ್ತಕ್ಕಂಥದ್ದು. ಟೆಂಡರ್ ಪ್ರಕ್ರಿಯೆ ಪ್ರಾರಂಭ ಇದೆ. ಈಗಾಗಲೇ ಟೆಕ್ನಿಕಲ್ ಬಿಡ್ ಓಪನ್ ಆಗಿದೆ, ಫೈನಾನ್ಷಿಯಲ್ ಬಿಡ್ ಓಪನ್ ಆಗಬೇಕು. ಒಂದು ವಾರ 10 ದಿವಸದಲ್ಲಿ ಅದು ಪ್ರಕ್ರಿಯೆ ಪೂರ್ಣ ಆಗುತ್ತೆ. ಮತ್ತು.
ನೀ ಅಡ್ಡ ಬರ್ಬೇಡ. ನೀ ಇಲ್ಲಿರ್ಲಿ ಒಮ್ಮೆ.
ಜೀರೋ ಪಾಯಿಂಟ್ ಜನವಾಡ ರಸ್ತೆಗೆ 2 ಕೋಟಿ ರೂಪಾಯಿ, ಮೈಸೂರು ಅಡಿಗೆಯಲ್ಲಿ 1 ಕೋಟಿ ರೂಪಾಯಿ ರಸ್ತೆ, ಬಡ್ಚಿ ಬುರ್ಲಟ್ಟಿ 1 ಕೋಟಿ ರೂಪಾಯಿ PWD, 5 ಕೋಟಿ ರೂಪಾಯಿ ಅಲ್ಲೊಂದು ಹಿರೇಹಳ್ಳ ಅಂತಿದೆ, ಅದಕ್ಕೆ ಬಾಂದಾರ್ ಕಮ್ ಬ್ರಿಡ್ಜ್ ಮಾಡಿದಾಗ ಮಾತ್ರ ಈ ರಸ್ತೆ ಸಂಪರ್ಕ ಸಾಧಿಸಲಾಗಿದೆ. 5 ಕೋಟಿ ಪ್ಲಸ್ 1 ಕೋಟಿ 6 ಕೋಟಿ ರೂಪಾಯಿ ಬಡ್ಚಿ ಮತ್ತು ಬುರ್ಲಟ್ಟಿ, ಅಂದ್ರೆ ಆ ರಸ್ತೆಯಿಂದ ಈ ರಸ್ತೆಗೆ ಒಂದು ಕನೆಕ್ಟಿವಿಟಿ ಇರಬೇಕು ಅಂತ. ಈಗೇನು ನಾವು ಪೂಜೆ ಮಾಡಿರ್ತಕ್ಕಂಥದ್ದು ಇದು ನಿಪ್ಪಾಣಿ ಕೊಟ್ಟಲಿ ರಸ್ತೆ ಅಂತ ನಾವು ಕರಿತೀವಿ. ಆಮೇಲೆ ಸೌದಿ ದರ್ಗಾ ಜನವಾಡದವರೆಗೆ ಈ ಮುಳುಗಡೆ ಆಗ್ತಕ್ಕಂಥ ಪ್ರದೇಶ ಏನಿತ್ತು ಅದನ್ನು ಸ್ವಲ್ಪ ಎತ್ತರ ಮಾಡಿಕೊಂಡು ಆ ಮುಳುಗಡೆ ಆಗ್ತಕ್ಕಂಥ ಜನರಿಗೆ ತೊಂದರೆ ಆಗಬಾರ್ದು ಅಂತೇಳಿ ಅದನ್ನು ಎತ್ತರಕ್ಕೇರಿಸ್ತಕ್ಕಂಥ ಕೆಲಸವನ್ನು ಅಲ್ಲಿ 2 ರಸ್ತೆ, ಸೌದಿ ದರ್ಗಾದಿಂದ ಜನವಾಡ ಹೋಗ್ತಕ್ಕಂಥ ಒಂದು ರಸ್ತೆ, 0 ಪಾಯಿಂಟ್ದಿಂದ ಸೌದಿ ಜನವಾಡಕ್ಕೆ ಹೋಗ್ತಕ್ಕಂಥ ಒಂದು ರಸ್ತೆ, ಅದಕ್ಕೆ ಸುಮಾರು 2 ಕೋಟಿ ರೂಪಾಯಿ. ಆಮೇಲೆ HSDP ಒಳಗೆ ಏನು ನಮ್ಮ ಅಥಣಿ ಕೊಕಟ್ನೂರು ರಸ್ತೆ ಇದೆ, ಆ ರಸ್ತೆನೂ ಕೂಡ ನಾವು ಅಗಲೀಕರಣ ಮಾಡ್ತಾ ಇದ್ದೀವಿ. ಯಾಕಂದರೆ ಅಲ್ಲಿ ಈಗಾಗಲೇ ನಮ್ಮ ಪಶು ವೈದ್ಯಕೀಯ ಮಹಾವಿದ್ಯಾಲಯ ಏನು ಪ್ರಾರಂಭ ಆಗಿದೆ, ಅದರ ಎದುರಿಗೆ ಅಗ್ರಿಕಲ್ಚರ್ ಕಾಲೇಜ್ ಬರ್ತಕ್ಕಂಥದ್ದಿದೆ. ಅದರಿಂದ ಅಲ್ಲಿ ಒಂದು ಸಕ್ಕರೆ ಕಾರ್ಖಾನೆ ಇರೋದ್ರಿಂದ ಮತ್ತು ಅಲ್ಲೇ ಒಂದು ನಾವು ಸೋಲಾರ್ ಪಾರ್ಕ್ ಮಾಡಲಿಕ್ಕೆ ಹೊರಟಿದ್ದೀವಿ. ಸುಮಾರು ಒಂದು 30 ಮೆಗಾವಾಟದ ಒಂದು ಸೋಲಾರ್ ಪಾರ್ಕನ್ನು ಕೂಡ ನಾವು ಮಾಡ್ತಾ ಇದ್ದೇವೆ ಸರ್ಕಾರ. ಅದರಿಂದ ಆ ರಸ್ತೆಗೆ ಹೆಚ್ಚು ಟ್ರಾಫಿಕ್ ಆಗ್ಬೋದು ಅಂತಕ್ಕಂಥ ವಿಚಾರ ಇಟ್ಟುಕೊಂಡು ಅಲ್ಲಿನೂ ಕೂಡ ಸುಮಾರು 30 ಕೋಟಿ ರೂಪಾಯಿದಲ್ಲಿ ಆ ರಸ್ತೆಯೂ ಕೂಡ ಅಗಲೀಕರಣ ಮಾಡ್ತಾಯಿದ್ವಿ. ಮತ್ತು ಪ್ರತಿ ವರ್ಷ ಅಲ್ಲಿ ಎಲ್ಲಮ್ಮ ದೇವಸ್ಥಾನ ಇರೋದರಿಂದ, ಜಾತ್ರೆ ಆಗೋದ್ರಿಂದ, ಭಾಳ ದೊಡ್ಡ ಪ್ರಮಾಣದಲ್ಲಿ ಜಾತ್ರೆ ಸೇರೋದ್ರಿಂದ ಎಲ್ಲಮ್ಮ ಗುಡಿಯಿಂದ ನಾವು ಕೊಕಟ್ನೂರ್ವರೆಗೂ ಕೂಡ 10 ಮೀಟರ್ದಲ್ಲ 10 ಮೀಟರ್, ಅದನ್ನು ಕೂಡ 10 ಮೀಟರ್ ರಸ್ತೆಯನ್ನು ಮಾಡ್ತಾಯಿದ್ವಿ. ಅಂದರೆ ಒಟ್ಟು 45 ಕೋಟಿ ರೂಪಾಯಿ ಕಾಮಗಾರಿಗಳನ್ನು ಈ ತಿಂಗಳಲ್ಲಿ ನಾವು ಪೂಜೆಯನ್ನು ಮಾಡಿ ಪ್ರಾರಂಭ ಮಾಡಿದ್ವಿ. ಇನ್ನೂ ಅನೇಕ ರಸ್ತೆಗಳ ಪ್ರಸ್ತಾವನೆಯನ್ನು ಕೂಡ ನಾವು ಕೊಟ್ಟಿದ್ದೀವಿ. ಅದು ಗ್ರಾಮೀಣ ರಸ್ತೆಗಳಿರ್ಬೋದು, ಸುಮಾರು ಒಂದು 50 ಕಿಲೋಮೀಟರ್ವರೆಗೆ ಗ್ರಾಮೀಣ ರಸ್ತೆಗಳ ಒಂದು ಪ್ರಸ್ತಾವನೆ ಕಳಿಸಿದ್ದೀವಿ. ಅದು ಕೆಲವೇ ದಿವಸದಲ್ಲಿ ಏಷ್ಯಾ ಡೆವಲಪ್ಮೆಂಟ್ ಬ್ಯಾಂಕದ ವತಿಯಿಂದ ಏನು ಅನುದಾನವನ್ನು ಬರ್ತಕ್ಕಂಥದ್ದು ತಗೊಂಡು ಆ ರಸ್ತೆಗಳನ್ನು ನಾವು ಪ್ರಾರಂಭ ಮಾಡಬೇಕು ಅಂತಕ್ಕಂಥ ಒಂದು ಆಲೋಚನೆ ಕೂಡ ಇಟ್ಕೊಂಡಿದ್ದೀವಿ.
ಒಂದು ವಾರದಲ್ಲಿ ಜೋಡಕೆರೆ ಅಭಿವೃದ್ಧಿ ಟೆಂಡರ್ ಕೂಡ ಇವತ್ತು ಪೂರ್ಣಗೊಳ್ಳುತ್ತೆ. ಒಂದು ವಾರದಲ್ಲಿ ಅದನ್ನು ಯಾರು ಗುತ್ತಿಗೆದಾರರು ಅಂತ ಹೇಳಿ ನಿರ್ಣಯ ಆಗುತ್ತೆ. ಅದು ಸುಮಾರು 15 ಪ್ಲಸ್ 10, 25 ಕೋಟಿ ರೂಪಾಯಿ ಜೋಡಕೆರೆ ನಿರ್ಮಾಣಕ್ಕೆ ಮೀಸಲಾಗಿಟ್ಟಿರ್ತಕ್ಕಂಥದ್ದು. ಟೆಂಡರ್ ಪ್ರಕ್ರಿಯೆ ಪ್ರಾರಂಭ ಇದೆ. ಈಗಾಗಲೇ ಟೆಕ್ನಿಕಲ್ ಬಿಡ್ ಓಪನ್ ಆಗಿದೆ, ಫೈನಾನ್ಷಿಯಲ್ ಬಿಡ್ ಓಪನ್ ಆಗಬೇಕು. ಒಂದು ವಾರ 10 ದಿವಸದಲ್ಲಿ ಅದು ಪ್ರಕ್ರಿಯೆ ಪೂರ್ಣ ಆಗುತ್ತೆ. ಮತ್ತು ಆ ಕಡೆ ಭಾಗೀರಥಿ ನಾಲಾ ಅಂತಕ್ಕಂಥದ್ದು ಏನಿದೆ, ಅದಕ್ಕೆ ಸುಮಾರು 10 ಕೋಟಿ ರೂಪಾಯಿದು ಟೆಂಡರ್ ಕೂಡ ಕರೆದಿದ್ದೀವಿ. ಅದು ಒಂದು 15 ದಿವಸದಲ್ಲಿ ಕೂಡ ಅದು ಟೆಂಡರ್ ಪ್ರಕ್ರಿಯೆ ಮುಗೀತಿದೆ. ಇವೆರಡೂ ಕೆಲಸಗಳನ್ನು 25 ಪ್ಲಸ್ 10, ಈ 35 ಕೋಟಿ ರೂಪಾಯಿ ಕೆಲಸವನ್ನು ಆದಷ್ಟು ಬೇಗನೆ ನಾವು ಪ್ರಾರಂಭ ಮಾಡ್ತೀವಿ. ಈಗೇನು ನಾವು ಭಾಗೀರಥಿ ನಾಲಾವನ್ನು ತೊಗೊಂಡಿದ್ದೀವಿ, ಏನು ನಮ್ಮದು ಬಿಜಾಪುರ ರಸ್ತೆ ಟ್ರಾಫಿಕ್ ಇದೆ, ಆ ಟ್ರಾಫಿಕನ್ನು ಕಡಿಮೆ ಮಾಡಬೇಕಂತಕ್ಕಂಥದ್ದು ಒಂದು ಉದ್ದೇಶ. ಅಲ್ಲೇನು ಕೊಳಚೆ.
ಏ ಮುಂದೆ ಓಕೆ ನರ್ಸಣ್ಣ. ಅಣ್ಣ ಯಾಕೆ ಹೋಗೋಣ?